ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ Only Trally ಮಾತ್ರ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ. ಡಂಪಿಂಗ್ ಟ್ರಾಲಿ ಅಂತ ಏನು ಕರೀತಾರೋ ಆ ಒಂದು ಟ್ರಾಲಿನ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರು ಈ ಒಂದು ಟ್ರಾಲಿ ಹುಡುಕ್ತಾ ಇರ್ತಾರೋ ಅಂಥವ್ರು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಿಮ್ಮ ಹತ್ರನೂ ಇದೇ ರೀತಿ ಸೆಕೆಂಡ್ ಹ್ಯಾಂಡ್ ಟ್ರಾಲಿಗಳು ಮಾರಾಟಕ್ಕಿದ್ರೆ ನಮ್ಮ ಕೃಷಿ ಪ್ರಗತಿ ವಾಟ್ಸಪ್ ನಂಬರ್ನ ಸ್ಕ್ರೀನಲ್ಲಿ ಕೊಡ್ತಾ ಇದ್ದೀವಿ ನೋಡಿ. ಈ ಒಂದು ನಂಬರ್ಗೆ ನಿಮ್ಮ tractor ಫೋಟೋ ಕಳಿಸಿ, ಇದು ರೀತಿ ರೈತರಿಗೆಲ್ಲ ತಿಳಿಸ್ತೇವೆ, ಬೇಗನೆ ಸೇಲ್ ಆಗುತ್ತೆ ನಿಮ್ಮ tractor ಮತ್ತು ಟ್ರಾಲಿ ಅಂತ ಹೇಳ್ತಾ ಒಂದು ಟ್ರಾಲಿಯ ಮಾಹಿತಿ ಬಂದ್ಬಿಡೋಣ. ಒಂದು ಟ್ರಾಲಿ ಬಂದು ಸ್ನೇಹಿತರೆ ಮೂರು ಮೂರು ವರ್ಷದ ಒಂದು ಟ್ರಾಲಿ ಇದೆ ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ಒಂದು ಟ್ರಾಲಿ ಬಂದು ಎಲ್ಲೂ ಕೂಡ ಒಂದು ಪ್ಯಾಚ್ ವರ್ಕು ಕೂಡ ಆಗಿಲ್ಲ, ತುಂಬ ಗುಡ್ ಕಂಡೀಷನ್ ಇದೆ ಅಂತಲೇ ಹೇಳ್ಬೋದು. ಫೋಟೋದಲ್ಲಿ ಹಾಕಿದ್ದೀನಿ, ಬೇಕಾದ್ರೆ ನೋಡ್ಬೋದು, ಪ್ಲಾಟ್ಫಾರ್ಮ್ ಫೋಟೋಗಳು ಎಲ್ಲ ಹಾಕಿದ್ದೀನಿ. ಟೈರ್ ಏನಿಲ್ಲ ಅಂತಂದ್ರೆ ಒಂದು ತರ್ಟಿ ಟು ಫಾರ್ಟಿ ಪರ್ಸೆಂಟ್ವರೆಗೂ ಟೈರ್ ಗುಡ್ ಕಂಡೀಷನ್ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಒಂದು tractor ಗೆ ಡಾಕ್ಯುಮೆಂಟ್ಸ್ಗಳು ಇರಲ್ಲ ಸ್ನೇಹಿತರೆ, ಡಾಕ್ಯುಮೆಂಟ್ಸ್ಗಳು ಇಲ್ಲ. ಟ್ರಾಲಿಗೆ ಆಲ್ಮೋಸ್ಟ್ ಆಲ್ ಯಾರು ಡಾಕ್ಯುಮೆಂಟ್ಸ್ಗಳು ಕೇಳೋದೇ ಇಲ್ಲ. ನೋಡಿ, ನಿಮಗೆ ಇಷ್ಟ ಆಗುತ್ತಂದರೆ ಖರೀದಿ ಮಾಡ್ಬೋದು, ಡಾಕ್ಯುಮೆಂಟ್ಸ್ಗಳು ಪ್ರಾಪರಾಗಿ ಯಾವುದಿರಲ್ಲ. ಇನ್ನು ಈ ಒಂದು ಟ್ರಾಲಿ ಬಂದು ಸ್ನೇಹಿತರೆ ಧಾರವಾಡ ಜಿಲ್ಲೆ ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ತಾಲೂಕು ಕುಸಗಲ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಸ್ನೇಹಿತರೆ. ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ತಾಲೂಕು ಕುಸಗಲ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು ಟ್ರಾಲಿ. ಇನ್ನು ಈ ಒಂದು ಟ್ರಾಲಿಯ ಬೆಲೆ ಬಂದು ಸ್ನೇಹಿತರೆ ಓನರ್ ಪ್ರೈಸ್ ಬಂದು ಒಂದು ಲಕ್ಷ ಇಪ್ಪತ್ತೈದು ಹೇಳಿದರು, ಬಟ್ ಫೈನಲ್ ಆಗಿ ಒಂದು ಲಕ್ಷ ಹತ್ತು ಸಾವಿರಕ್ಕೆ ಬಂದರೆ ಫೈನಲ್ ಮಾಡಿ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆರಾಮಾಗಿ ಖರೀದಿ ಮಾಡ್ಬೋದು ಸ್ನೇಹಿತರೆ. ಒಂದು ಲಕ್ಷ ಹತ್ತು ಸಾವಿರಕ್ಕಂದರೆ ಪ್ಲಾಟ್ಫಾರ್ಮ್ ಮಾತ್ರ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡಿ, ನಾವು ಹೇಳೋದಕ್ಕಿಂತ ನೀವು ಲೊಕೇಶನ್ಗೂ ನೋಡಬೇಕಾಗತ್ತೆ, ಯಾವ ಒಂದು ರೂಪಾಯಿ ಏನು ಮೋಸ ಇರೋದಿಲ್ಲ. ನೀವು ಲೊಕೇಶನ್ಗೂ ನೋಡಿ ನೀವು ಮಾತಾಡೋ ಬೆಲೆ ಕೊಟ್ಟು tractor ನ ಖರೀದಿ ಮಾಡ್ಬೋದು. ನಿನ್ನೆ ತಾನೇ ತೆಗೆದಿರೋ ಫೋಟೋಗಳು ಸ್ನೇಹಿತರೆ, ನಿಯರ್ ಬೈ ಇರ್ತಕ್ಕಂಥವ್ರು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಗುತ್ತೋ ದಯವಿಟ್ಟು ಲೈಕ್ ಮಾಡೋದ್ರ ಮೂಲಕ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನಿಮ್ಮ ಫ್ರೆಂಡ್ಸು ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ತುಂಬ ಜನ ಟ್ರಾಲಿ ಹುಡುಕ್ತಾ ಇರ್ತಾರೆ, ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ಇನ್ನು ಒಳ್ಳೆಯ ಟ್ರಾಲಿ ಜೊತೆ ಮತ್ತೆ ಸಿಗ್ತೀನಿ. Thank you friends, thank you for watching, bye.